ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವದ ಅಂಗವಾಗಿ ಪ್ರತಿ ವರ್ಷ ಒಂದೊಂದು ರೀತಿಯ ವಿಷಯ ವಸ್ತುವಿನ ಆಧಾರದಲ್ಲಿ ತೋಟಗಾರಿಕೆ ಇಲಾಖೆ ಬೆಂಗಳೂರಿನ ಸಸ್ಯಕಾಶಿ lalbagh ನಲ್ಲಿ ಫಲಪುಷ್ಪ ಪ್ರದರ್ಶನವನ್ನ ಆಯೋಜನೆ ಮಾಡುತ್ತಿದೆ. ಅದರಂತೆ ಗಣರಾಜ್ಯೋತ್ಸವಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಫಲಪುಷ್ಪ ಪ್ರದರ್ಶನಕ್ಕೆ ತೋಟಗಾರಿಕೆ ಇಲಾಖೆ ಸಿದ್ಧತೆಯನ್ನ ನಡೆಸಿದೆ. ತೋಟಗಾರಿಕೆ ಇಲಾಖೆ ಫಲಪುಷ್ಪ ಪ್ರದರ್ಶನವನ್ನ ಜನವರಿ 16ರಿಂದ 26ರವರೆಗೆ 11 ದಿನಗಳ ಕಾಲ ಆಯೋಜನೆ ಮಾಡುತ್ತಿದೆ. ಈ ಬಾರಿಯ ಫಲಪುಷ್ಪ ಪ್ರದರ್ಶನದಲ್ಲಿ ಮಹರ್ಷಿ ವಾಲ್ಮೀಕಿ ಜೀವನ ಆಧಾರಿತ ವಿಷಯ ಹಾಗೂ ರಾಮಾಯಣ ಮಹಾಕಾವ್ಯವನ್ನ ಆಕರ್ಷಕವಾಗಿ ಪುಷ್ಪಗಳಲ್ಲಿ ಅರಳಿಸಲು ತೀರ್ಮಾನಿಸಲಾಗಿದೆ. ಫಲಪುಷ್ಪವನ್ನ ನೋಡಲು ಬರುವ ಪ್ರವಾಸಿಗರು ಮತ್ತು ಬೆಂಗಳೂರಿನ ಜನತೆ ಮಹರ್ಷಿ ವಾಲ್ಮೀಕಿ ವಿಷಯಾಧಾರಿತ ಹೂವಿನ ಪ್ರತಿಕೃತಿ ಹಾಗೂ ರಾಮಾಯಣದ ಪ್ರಮುಖ ಘಟನೆಗಳನ್ನ ಕಣ್ತುಂಬಿಕೊಳ್ಳಲಿದ್ದಾರೆ. ಹೂಗಳ ಅಲಂಕಾರಕ್ಕಾಗಿ ದೇಶ ವಿದೇಶಗಳಿಂದ ಹೂಗಳನ್ನ ಆಮದು ಮಾಡಿಕೊಳ್ಳಲಾಗ್ತಿದೆ. ಫಲಪುಷ್ಪ ಪ್ರದರ್ಶನಕ್ಕೆ 70 ತರಹದ 25 ಲಕ್ಷ ಹೂಗಳನ್ನ ಬಳಕೆ ಮಾಡಲಾಗ್ತಿದೆ. ಚಳಿಗಾಲದಲ್ಲಿ ಬೆಳೆಯುವಂತಹ fuchsia, agapanthus, cyclamen, calla lily, tuberous rooted ಸೇರಿದಂತೆ ಇನ್ನು ಸಾಕಷ್ಟು ಹೂಗಳನ್ನ ಪ್ರದರ್ಶನಕ್ಕೆ ಬಳಸಲಾಗ್ತಿದೆ. 25 ಲಕ್ಷ ಹೂಗಳಲ್ಲಿ ಹೂವು ಕುಂಡದಲ್ಲಿ ಬೆಳೆಯುವ ಹಾಗೂ lalbagh ನಲ್ಲಿ ಬೆಳೆಯುವ ಹೂಗಳು, lalbagh ನಲ್ಲಿ ಬೆಳೆಯುವ 15 ಲಕ್ಷ ಹಾಗೂ ಗುಲಾಬಿ, ಸೇವಂತಿಗೆ ಸೇರಿದಂತೆ 10 ವಿವಿಧ ಜಾತಿಯ ಹೂಗಳನ್ನ ಬಳಸಲಾಗ್ತಿದೆ.
ಎಷ್ಟು ವರ್ಷದಿಂದ lalbagh ಬರ್ತಾ ಇದ್ದೀರಾ?
ಇದೇ ಫಸ್ಟ್ ವರ್ಷ. ಅಂದ್ರೆ ಬೆಂಗಳೂರಲ್ಲಿ ಇರೋದು 30 ವರ್ಷ ಆಯ್ತು.
ಹಾ ಹಾ
ಇದೇ ಫಸ್ಟ್ ಟೈಮ್ ಮಕ್ಳಿಗೋಸ್ಕರ ನಾನು ಬಂದಿರೋದು.
Okay.
So I thought it's a good experience.
ಹಾ ಹಾ
So like flowers, different kind of flowers are there.
Hmm
I am feeling my, ಯಾಕಂದ್ರೆ ನಾನು ಇಷ್ಟು ವರ್ಷದಾಗಿ ಫೀಲ್ ಆಗ್ತಾ ಇದ್ದೀನಿ.
ಹ್ಮ್.
30 ವರ್ಷದಿಂದ ಬೆಂಗಳೂರಲ್ಲಿದ್ದು lalbagh ಬಗ್ಗೆ ಅಂದ್ರೆ ಅದಕ್ಕೆ ಸೊ ಏನೇ ಆಗ್ಲಿ.
lalbagh ಬರಕ್ಕಾಗಿರ್ಲಿಲ್ಲ ಅಂತ. ಓಕೆ. ಅಲ್ಲ, ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಇದಾರೆ ಅಂದ್ರೆ lalbagh ಹೋಗಿದ್ರ ಅನ್ನುವಂತಹ ಕ್ವಶನ್ ಎಲ್ರು ಕೇಳ್ತಾ ಇರ್ತಾರೆ.
ಖಂಡಿತ.
ಹಾ ಹಾ
ಅದೇ ಇವಾಗ ನಮ್ ಫ್ಯಾಮಿಲಿ ಎಲ್ಲ ಇವತ್ತು ಫುಲ್ ಡಿಮ್ಯಾಂಡ್, lalbagh ಹೋಗ್ಲೇಬೇಕು ಅಂತ.
okay.
ಸರಿ, ಏನೇ ಆಗ್ಲಿ ನಾವು ಲೈಫಲ್ಲಿ ಬೆಂಗಳೂರಲ್ಲಿ 30 ವರ್ಷ ಇರ್ತೀವಿ, ನೋಡ್ಲೇಬೇಕು ಒಂದ್ಸಲ lalbaghನ.
ಹಾ. ಓಕೆ, ಖುಷಿ ಆಯ್ತಾ ನೋಡಿ?
ಅದಕ್ಕೆ ಬಂದಿದ್ವಿ. ಜಸ್ಟ್ ಇವಾಗ ಎಂಟ್ರಿ ಆಗಿದ್ದೀವಿ.
Okay.
So just and then will finish it.
Okay okay, thank you sir.
Thank you.
First time ಬರ್ತಿರೋದು ಬ್ಯಾಂಗ್ಳೂರಿಗೆ.
ಹೌದಾ?
ಹಾ.
ಓಕೆ, ಬೆಂಗಳೂರಲ್ಲಿ ಇರೋದಾ ಅಥವಾ ಹೇಗೆ ನೀವು ಬೇರೆ ಕಡೆಯಿಂದ ಬಂದಿದ್ದಾ?
ಫ್ರಮ್ ಮ್ಯಾಂಗ್ಳೂರ್.
ಮ್ಯಾಂಗ್ಳೂರ್. ಓಕೆ, ಇವಾಗ lalbagh ಬರೋದಕ್ಕೆ ಅಂತಾನೆ ಅಲ್ಲಿಂದ ಬಂದಿರೋದಾ?
ಇಲ್ಲ, I am studying here.
ಹ್ಮ್.
ಆದ್ರೆ ಅಮ್ಮ ಬಂದಿದ್ದಾರೆ ಅಂತ ತೋರ್ಸೋದು.
ಓ, ಅಮ್ಮನಿಗೆ ತೋರ್ಸಕ್ಕಂತ
Yeah.
Okay, ಹೇಗೆ ಅನಿಸ್ತಾ ಇದೆ ಇಲ್ಲಿ ಬಂದು ಇವಾಗ?
It's very pretty. ತುಂಬಾ ಶೋ ಚಂದ ಇದೆ, ತುಂಬಾ ಚಂದ ಇದೆ.
ಓಕೆ ಮೇಡಮ್, ಹೇಗೆ ಅನಿಸ್ತಾ ಇದೆ?
ನಂಗೆ ತುಂಬಾ ಖುಷಿ ಆಗ್ತದೆ. ತುಂಬಾ ಫ್ಲವರ್ಸ್ ಎಲ್ಲ ಒಟ್ಟಿಗೆ ನೋಡಿ, ಹಾಗೆ ಸಿಗೋದಿಲ್ಲಲ್ಲ ಯಾವಾಗ್ಲೂ. ಹಾಗೆ.
ಆಮೇಲೆ ನೇಚರ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ತುಂಬಾ
ಅಂದ್ರೆ ಬೇರೆ ಬೇರೆ ಕಡೆ ಭಾಗಗಳಿಂದ ತುಂಬಾ ಜನ ಬರ್ತಿರ್ತಾರೆ.
ತುಂಬಾ ಚೆನ್ನಾಗಿದೆ.
ಅದು ಇದು ಪುಷ್ಪ ಮೇಳಕ್ಕಂದ್ರೆ ಬೇರೆ ಬೇರೆ ಭಾಗಗಳಿಂದ ಬರೋದು ಜನ ಜಾಸ್ತಿ.
ಹೌದೌದು.
ಅವ್ರನ್ನೆಲ್ಲ ನೋಡಿದಾಗ ಒಂಥರ ಏನೋ ಚೆನ್ನಾಗಿ ಫೀಲ್ ಆಗುತ್ತೆ.
ತುಂಬಾ ತುಂಬಾ ಖುಷಿ ಆಗ್ತದೆ.
ಓಕೆ ಓಕೆ
ಚೆನ್ನಾಗಿದೆ, ಎಲ್ಲ ಫ್ಲವರ್ಸ್ ಎಲ್ಲ ಚೆನ್ನಾಗಿದೆ.
Thank you, thank you.